ಬೆಂಗಳೂರಿನ Halasuru Lake ಬಳಿ ನಡೆದಿದ್ದ ಡೆಡ್ಲಿ ಅಪಘಾತಕ್ಕೆ ಚೌಕಿ ಕೂಡ ಹೌಹಾರಿತ್ತು. ಅಪಘಾತಕ್ಕೆ ಪೊಲೀಸ್ ಚೌಕಿ ಹಾರಿ ಬಿದ್ದಿದ್ದ ಕೇಸ್ ಇದು. ಬೆಂಗಳೂರಿನ Halasuru Lake ಬಳಿ ನಡೆದಿದ್ದಂತಹ ಡೆಡ್ಲಿ ಅಪಘಾತ, ಭಯಾನಕ ಆಕ್ಸಿಡೆಂಟ್ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಆ ದೃಶ್ಯವನ್ನ ನೋಡ್ತಿದ್ರೆ ಎದೆ ಝಲ್ ಅನಿಸುವಂತಿದೆ ಅಪಘಾತದ ದೃಶ್ಯಗಳು. Halasuru Lake ಬಳಿ ನಿರ್ಮಾಣವಾಗಿದ್ದ ಚೌಕಿ ಅದು ವೇಗವಾಗಿ ಬಂದು ಕಾರನ್ನ ಡಿಕ್ಕಿ ಹೊಡೆಯತ್ತೆ. ಆ ರಭಸಕ್ಕೆ ಬುಡ ಸಮೇತ ಕಿತ್ತು ಹಾರಿ ಬಿದ್ದಿದ್ದ ಪೊಲೀಸರ ಚೌಕಿ. ಸದ್ಯಾವತ್ತು ಅದೃಷ್ಟವಶಾತ್ ಚೌಕಿಯಲ್ಲಿ ಯಾರೂ ಇರಲಿಲ್ಲ, ಪೊಲೀಸರಾಗ್ಲಿ ಅಥವಾ ಯಾವುದೇ ವ್ಯಕ್ತಿ ಇರಲಿಲ್ಲ. ಹಲಸೂರು ಸಂಚಾರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕಾರ್ ಚಾಲಕನ ವಿರುದ್ಧ ಕೇಸ್ ದಾಖಲಿಸಿ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಕೆಲವು ಬಾರಿ ಆ ನಿಯಂತ್ರಣ ತಪ್ಪಿಯೋ ಅಥವಾ ಬೇಕು ಅಂತಲೇ ರೋಡ್ನಲ್ಲಿ ಯಾರೂ ಇರೋದಿಲ್ಲ ಅನ್ನುವಂತಹ ಕಾರಣಕ್ಕೂ ತುಂಬಾ ಸ್ಪೀಡ್ನಲ್ಲಿ ಬಂದು ಅಲ್ಲಲ್ಲಿ ಅಪಘಾತಗಳಾಗ್ತಾ ಇರ್ತವೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ ಯಾವ ಸ್ಪೀಡಿಗೆ ಬರ್ತಾ ಇದೆ ಅಂತ. ಅದರಲ್ಲೂ ಕೂಡ ಯೂ ಟರ್ನ್ ತೆಗೆದುಕೊಳ್ಬೇಕಾಗಿತ್ತು ಅಂತ ಅನ್ಸತ್ತೆ. ಯಾಕಂತ ಹೇಳಿದ್ರೆ ಅದು ಸ್ಟ್ರೇಟ್ ರೋಡ್ ಅಲ್ವೇ ಅಲ್ಲ. ಹಾಗಾಗಿ ಮಧ್ಯದಲ್ಲಿ ಚೌಕಿ ಇತ್ತು. ಅದೃಷ್ಟವಶಾತ್ ಅವತ್ತು ಯಾರು ಪೊಲೀಸರಿರಲಿಲ್ಲ. ಈ ಭಯಾನಕ ಆಕ್ಸಿಡೆಂಟ್ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅದ್ ನೋಡ್ತಾ ಇದ್ರೆ ಎಂಥವ್ರಿಗೂ ಕೂಡ ಎದೆ ಝಲ್ ಅನ್ಸುತ್ತೆ. ಯಾರಾದ್ರೂ ಇದ್ದಿದ್ರೆ ಏನ್ ಕತೆ ಅಂತ. ಹೋಗ್ಲಿ, ಆ ಚಾಲಕ ಏನು ಪಾನಮತ್ತನಾಗಿದ್ನೋ ಅಥವಾ ನಿಯಂತ್ರಣ ತಪ್ಪಿತ್ತೋ ಸಂಬಂಧಿಸಿದಂತೆ ಈಗಾಗಲೇ ತನಿಖೆ ಕೂಡ ನಡೀತಾ ಇದೆ. ಬುಡ ಸಮೇತ ಕಂಪ್ಲೀಟ್ ಆಗಿ ಆ ಬೇಸ್ಮೆಂಟ್ ಇರುತ್ತಲ್ಲ ಅದು ಕೂಡ ಕಿತ್ತು ಬಂದು ರಸ್ತೆಗೆ ಹಾರು ಬಿದ್ದಿದೆ. ಹೀಗಾಗಿ ಚೌಕಿಯಲ್ಲಿ ಯಾರೂ ಇರಲಿಲ್ಲ, ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿರುವುದು. ಇನ್ನು ಕಾರ್ ಚಾಲಕನ ವಿರುದ್ಧ ಕೇಸ್ ಕೂಡ ದಾಖಲು ಮಾಡಿ ಕಾರ್ ನಂಬರನ್ನ ಆಧರಿಸಿ ವ್ಯಕ್ತಿಯನ್ನ ತನಿಖೆಗೆ ಒಳಪಡಿಸುವಂತಹ ಸಾಧ್ಯತೆ ಇದೆ.